ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. Dharmasthala Soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ದಿನಗಳಿಂದ ನಾವು ನೀವು ಎಲ್ಲರೂ ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಿರದಂತಹ ಹಾಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀವು ತಿಳ್ಕೊಳ್ಬೇಕಾದಂತ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಹೋಗ್ತೇನೆ. ಬಂಧುಗಳೇ, ಸದ್ಯ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾ ಮಾಧ್ಯಮಗಳಲ್ಲಿ ಎಲ್ಲಾ ಕಡೆಗಳಲ್ಲೂ ಕೂಡ ಚರ್ಚೆ ಆಗ್ತಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಒಂದಷ್ಟು ಮಂದಿ ಮತ್ತೊಮ್ಮೆ ಯಾರನ್ನ ಕೋರ್ಟ್ ಬಹಳ ಸ್ಪಷ್ಟವಾಗಿ ನಿರಪರಾಧಿ ಅಂತ ಹೇಳಿತ್ತು ಸಂತೋಷ್ ರಾವ್ನನ್ನ, ಅದೇ santhosh rao ಅಪರಾಧಿ ಎನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಅವರು ಮುಂದೆ ಇಡ್ತಿರುವಂತ ಪಾಯಿಂಟ್ಸ್ಗಳು ಏನೇನು ಅಂದ್ರೆ, ಒಂದು, santhosh rao ಬ್ರೈನ್ ಮ್ಯಾಪಿಂಗ್ಗೆ ಒಪ್ಕೊಂಡಿಲ್ಲ ಎನ್ನುವಂತ ವಿಚಾರ, ಮತ್ತೊಂದು ಆತನ ಸೈಕಾಲಜಿಕಲ್ ಅಸೆಸ್ಮೆಂಟ್ ರಿಪೋರ್ಟ್ ಅನ್ನ ಮುಂದಿಟ್ಟು ಒಂದಷ್ಟು ಪ್ರಶ್ನೆಯನ್ನ ಮಾಡಲಾಗ್ತಾ ಇದೆ. ಹಾಗೆ santhosh rao ದೇಹದ ಮೇಲಿದ್ದ ಗಾಯ, ಮರ್ಮಾಂಗದ ಮೇಲಿದ್ದಂತ ಗಾಯ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದಿನ ವಿಡಿಯೋದಲ್ಲಿ ನಾನು ಕ್ಲಾರಿಟಿಯನ್ನ ಕೊಟ್ಟಿದ್ದೇನೆ. ಆತನ ದೇಹದ ಮೇಲಿದ್ದಂತ ಗಾಯ ಏನು, ಆತನ ಮರ್ಮಾಂಗದಲ್ಲಿ ಇದ್ದಂತ ಗಾಯ ಏನು ಅಂತ ಅದಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯರು ಬಹಳ ಸ್ಪಷ್ಟವಾಗಿ ಮಾತಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಈಗಾಗಲೇ ಕ್ಲಾರಿಟಿಯನ್ನು ಕೊಟ್ಟಿದ್ದೇನೆ. ಮತ್ತೊಂದು ಕಡೆಯಿಂದ santhosh rao ಸ್ವ ಇಚ್ಛಾ ಹೇಳಿಕೆಯನ್ನ ಕೂಡ ಮುಂದಿಡಲಾಗ್ತಾ ಇದೆ. ಆತ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದ ನೋಡಿ ಎನ್ನುವ ರೀತಿಯಲ್ಲಿ ಹೀಗೆ ಒಂದಷ್ಟು ಪಾಯಿಂಟ್ಸ್ ಗಳನ್ನ ಮುಂದಿಟ್ಟು ಮತ್ತೊಮ್ಮೆ ಸಂತೋಷ್ ರಾವ್ನೇ ಅಪರಾಧಿ ಅಂತ ಬಿಂಬಿಸುವಂತ ಕೆಲಸ ಆಗ್ತಾ ಇದೆ. ಇವತ್ತು ನಾನು ಹೇಳೋದಕ್ಕೆ ಹೊರಟಿರುವಂತ ವಿಚಾರ ಅಂದ್ರೆ, ಪ್ರಮುಖವಾಗಿ ಬ್ರೈನ್ ಮ್ಯಾಪಿಂಗ್ ಗೆ ಸಂಬಂಧಪಟ್ಟ ಹಾಗೆ ಬಹಳ ಚರ್ಚೆ ಆಗ್ತಾ ಇದೆಯಾ ಇತ್ತಲ್ಲ, santhosh rao brain mapping ಒಪ್ಪಿಲ್ಲ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಡಾಕ್ಯುಮೆಂಟ್ ಅನ್ನು ಕೂಡ ನೀವು ಬೇರೆ ಬೇರೆ ಕಡೆಗಳಲ್ಲಿ ಗಮನಿಸಿರಬಹುದು. ಈಗ ನನ್ನ ಬಳಿ ಮತ್ತೊಂದು ಡಾಕ್ಯುಮೆಂಟ್ ಇದೆ. ಏನು ಅಂದ್ರೆ, ಇದರಲ್ಲಿ ಬಹಳ ಸ್ಪಷ್ಟವಾಗಿ santhosh rao brain mapping ಅಥವಾ ಎಲ್ಲಾ ರೀತಿಯಾದಂತಹ ಸೈಂಟಿಫಿಕ್ ಟೆಸ್ಟ್ಗೆ ಆತ ಒಪ್ಪಿಗೆಯನ್ನ ಸೂಚಿಸಿದ್ದಾನೆ. ಬಹಳ ಸ್ಪಷ್ಟವಾಗಿ ಆತನ ಸಹಿ ಕೂಡ ಇದರಲ್ಲಿ ಇದೆ. ಏನು ಅಂತ ಓದಿ ಹೇಳಿ ಮುಂದಿನ ವಿಚಾರಕ್ಕೆ ನಾನು ಬರ್ತೀನಿ. ಏನು, ನಾನು ನಿರಪರಾಧಿ ಅಥವಾ ಅಪರಾಧಿ ಅಂತ ಸಾಬೀತುಪಡಿಸೋದಿಕ್ಕೆ ಅಗತ್ಯವಿರುವಂತ ಯಾವುದೇ ವೈಜ್ಞಾನಿಕ ಪರೀಕ್ಷೆಗೆ ಒಳಪಡೋದಿಕ್ಕೆ ಸ್ವಯಂ ಇಚ್ಛೆಯನ್ನ ವ್ಯಕ್ತಪಡಿಸ್ತೇನೆ. ಜೊತೆಗೆ ನಂಗೆ ಸ್ವಲ್ಪ ಮಟ್ಟಿಗೆ ಮಾನಸಿಕವಾದಂತ ಸಮಸ್ಯೆ ಇದೆ, ಅದಕ್ಕೂ ಕೂಡ ನೀವು ಚಿಕಿತ್ಸೆಗೆ ಏರ್ಪಾಡು ಮಾಡಬೇಕು ಅಂತ ಹೇಳಿ ಸ್ವತಃ santhosh rao ಕೈ ಬರಹದಲ್ಲಿ ಈ ಪತ್ರ ಇದೆ, santhosh rao ಸಹಿ ಇದೆ, ಜೊತೆಗೆ ಕೋರ್ಟ್ನ ಸೀಲ್ ಕೂಡ ಇದೆ. ಯಾವುದೋ ಫೇಕ್ ಡಾಕ್ಯುಮೆಂಟ್ ಅಲ್ಲ, ಮತ್ತೆ ಹೇಳ್ತೀನಿ, ಫೇಕ್ ಡಾಕ್ಯುಮೆಂಟ್ ಅಲ್ಲ, ಕೋರ್ಟ್ನ ಸೀಲ್ ಇದೆ. ಕೋರ್ಟ್ನ ಸೀಲ್ ಬಹಳ ಸ್ಪಷ್ಟವಾಗಿ ನಮಗೆ ಇದರಲ್ಲಿ ಕಾಣ್ತಾ ಇದೆ. ಬರೀ ನಾನೊಬ್ಬ ಈ ಡಾಕ್ಯುಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರೆ ಯಾವುದೋ ಕತೆ ಕೇಳ್ದಂಗಾಗತ್ತೆ ಅಥವಾ ಕಾಗಕ್ಕ ಗುಬ್ಬಕ್ಕನ ಕತೆ ಕೇಳ್ದ ಹಾಗಾಗತ್ತೆ. ಹೀಗಾಗಿ ನಾನಿವತ್ತು ಮಾತಾಡ್ಸೋದಿಕ್ಕೆ ಹೊರಟಿರೋದು santhosh rao ಪರ ವಕೀಲರಾಗಿರುವಂತ ಮೋಹಿತ್ ಕುಮಾರ್ ಅವರನ್ನ. ಇವ್ರು ಯಾರು ಅಂದ್ರೆ santhosh rao ಪರವಾಗಿ ವಾದವನ್ನ ಮಾಡಿದಂಥವ್ರು. ಅದಕ್ಕೆ ಸಂತೋಷ್ ರಾವಿಂದ ಒಂದೇ ಒಂದು ರೂಪಾಯಿ ಫೀಸನ್ನು ಕೂಡ ಪಡೆದುಕೊಂಡಿಲ್ಲ. ಇವತ್ತು ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ, ಇನ್ನಷ್ಟು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಹಿಂದೆ ನಾನು ಅವ್ರನ್ನ ಮಾತಾಡ್ಸಿದ್ದೆ, ಕಂಪ್ಲೀಟ್ ವಿವರವನ್ನ ನಿಮ್ಮ ಮುಂದೆ ಇಟ್ಟಿದ್ರು. ಆದ್ರೆ ಇವತ್ತು ಒಂದಷ್ಟು ಹೊಸ ಹೊಸ ವಿಚಾರಗಳ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಸರ್, ನಾನು ಈ ಬ್ರೈನ್ ಮ್ಯಾಪಿಂಗ್ ಈ ಡಾಕ್ಯುಮೆಂಟ್ ಸಂಬಂಧಪಟ್ಟಾಗ ನಿಮ್ಮನ್ನು ಕೇಳ್ತೀನಿ, ಏನು ಎತ್ತ ಅಂತೇಳಿ. ಅದೆಲ್ಲದಕ್ಕಿಂತ ಮುಂಚೆ ಒಂದಷ್ಟು ಬೇರೆ ಬೇರೆ ವಿಚಾರಗಳ ಮೂಲಕ ನಾವು ಆರಂಭಿಸೋಣ, ಯಾಕಂದ್ರೆ ಹೊಸ ಹೊಸ ವೀಕ್ಷಕರು ಈಗ ಸೇರ್ಪಡೆ ಆಗಿದ್ದಾರೆ, ಅವ್ರಿಗೆ ಅರ್ಥ ಆಗ್ಲಿ ಎನ್ನುವ ಕಾರಣಕ್ಕಾಗಿ. ನೀವು ಸಂತೋಷ್ ರಾವ್ನನ್ನ ಭೇಟಿಯಾಗಿದ್ ಯಾವಾಗ, ಜೊತೆಗೆ santhosh rao ಪರವಾಗಿ ನಾನು ವಾದ ಮಾಡಬೇಕು ಅಥವಾ ಆತನ ಪರವಾಗಿ ನಿಂತ್ಕೊಳ್ಬೇಕು ಅಂತ ಯಾವ ಕಾರಣಕ್ಕಾಗಿ ಅನಿಸ್ತು ನಿಮಗೆ? santhosh rao ಕುಟುಂಬದವ್ರು ಏನಾದ್ರೂ ಪರಿಚಯ ಇದ್ರಾ, ಅಥವಾ ಯಾರಾದ್ರೂ ರೆಫರ್ ಮಾಡಿದಂತ ಕೇಸ, ಅಥವಾ ಈಗ ಸೌಜನ್ಯ ಪರ ಯಾರು ಹೋರಾಡ್ತಿದ್ದಾರೆ, MAHESH SHETTY Thimarodi ಅವರು ಅಥವಾ ಬೇರೆ ಬೇರೆ ಯಾರಿದ್ದಾರೆ ಅವ್ರೇನಾದ್ರೂ ಹೇಳಿದ್ರ ಅಥವಾ ಅವ್ರ ಪರಿಚಯ ಇತ್ತಾ? ಆರಂಭದಲ್ಲಿ ಒಂದಷ್ಟು ಕ್ಲಾರಿಟಿಯನ್ನು ಪಡಿತಾ ಹೋಗೋಣ ಸರ್, ಹೇಗೆ ನೀವು ಇದಕ್ಕೆ ಜಾಯ್ನ್ ಆಗಿದ್ದು ಹೇಗೆ ಅಂತ.
ಸರ್, ಎರಡ್ ಸಾವಿರದ ಹದಿನಾರರಲ್ಲಿ ನನಗೆ ನನ್ನ ಸೀನಿಯರ್ ಹೈಕೋರ್ಟ್ ಸೀನಿಯರ್ ನನಗೆ ಈ ಕೇಸನ್ನು ರೆಫರ್ ಮಾಡಿರುವಂತದ್ದು.
ಹ್ಮ್
ಆ ಅಲ್ಲಿವರೆಗೆ ನಾನು ಆ ಕೇಸಲ್ಲಿ ಇರ್ಲಿಲ್ಲ. ಎರಡ್ ಸಾವಿರದ ಹದಿನಾರು ಯಾವಾಗ ಕೇಸು ಕಮಿಟ್ ಆಗಿ ಸೆಷನ್ ಕೋರ್ಟಿಗೆ ಬಂತ ಆವಾಗಿನಿಂದ ನಾನು ಆ ಕೇಸಲ್ಲಿ ವಕಾಲತ್ತು ಹಾಕಿ ಕೇಸ್ ಸ್ಟಾರ್ಟ್ ಮಾಡಿರುವುದು ಎರಡ್ ಸಾವಿರದ ಹದಿನಾರರಲ್ಲಿ.
ಹ್ಮ್
ಅದಕ್ಕಿಂತ ಮೊದಲು ಹೋರಾಟದ ಭಾಗವಾಗಿ ಕೆಲವೊಂದು ಹೋರಾಟಕ್ಕೆ ಕೂಡ ನಾನು ಅಟೆಂಡ್ ಆಗಿದ್ದೇನೆ ಟೂ ತೌಸಂಡ್ ಟ್ವೆಲ್ ತರ್ಟೀನ್ ಅಲ್ಲಿ.
ಹ್ಮ್ ಹ್ಮ್
ಮಾಹಿತಿ ಇತ್ತು ಕೇಸ್ ಬಗ್ಗೆ, ಸ್ವಲ್ಪ ಅಲ್ಪ ಸ್ವಲ್ಪ ಮಾಹಿತಿ ನಮಗೂ ಕೂಡ ಇತ್ತು ಆವಾಗ್ಲೇ ಮೊದ್ಲೇ.
ಹ್ಮ್
ಸೀನಿಯರ್ನಿಂದ ಬಂದಿರುವಂತ ಕೇಸ್.
ಹ್ಮ್ ಹ್ಮ್ ಸರ್, ಈಗ ಆಗ santhosh rao ಅತ್ಯ ಆರೋಪಿ ಅಂತ ಹೇಳಿ ಅರೆಸ್ಟ್ ಆಗಿದ್ದಂತ ವ್ಯಕ್ತಿ, ಆತನ ಪರವಾಗಿ ವಾದ ಮಾಡ್ಬೇಕು ಅಂತ ಯಾಕೆ ಅನಿಸ್ತು ಅಂತ ನಿಮಗೆ?
ಸರ್, ವಾದ ಮಾಡಬೇಕು ಅನ್ನುವಂತಕ್ಕಿಂತಲೂ ನಮಗೆ ಆ ಬಗ್ಗೆ ಕೇಸಿನ ಬಗ್ಗೆ ತುಂಬಾ ಸಾಕಷ್ಟು ಕ್ಲಾರಿಟಿ ಇತ್ತು ನಮಗೆ. ಈ ಕೇಸಲ್ಲಿ ಈತ ಇಲ್ಲ ಅನ್ನುವ ಬಗ್ಗೆ ಆವಾಗ್ಲೇ ನಮಗೆ ಕ್ಲಾರಿಟಿ ಇತ್ತು.
ಹ್ಮ್
ಅದು ನಮಗೆ ಡಾಕ್ಯುಮೆಂಟ್ ಆಗಿ ನಮಗೆ ಸಿಕ್ಕಿದಾಗ ಹಂಡ್ರೆಡ್ ಪರ್ಸೆಂಟ್ ನಾನು ಕೇಸ್ ತಗೊಂಡಾಗ್ಲೇ ಅದು ನಾನು ಖಂಡಿತ ಒಂದು ಹಂಡ್ರೆ ನೂರಕ್ಕೆ ನೂರು ಪರ್ಸೆಂಟ್ ಕೂಡ ಅದನ್ನು ಗೆಲ್ತೇನೆ ಅನ್ನುವ ವಿಶ್ವಾಸ ನನಗೆ ಇತ್ತು ಆವಾಗ್ಲೇ.
ಹ್ಮ್ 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 ಸಂತೋಷ್ ರಾವ್ನ ನೀವು ಫಸ್ಟ್ ಟೈಮ್ ಭೇಟಿ ಮಾಡಿದ ಸಂದರ್ಭದಲ್ಲಿ ಆತ ಯಾವ ರೀತಿಯಾಗಿದ್ದ? ಆರಂಭದಲ್ಲಿ ಆತ ನಿಮ್ಮ ಹತ್ರ ಏನಾದ್ರು ಹೇಳ್ಕೊಂಡಿದ್ನ, ಅಥವಾ ಆತನಿಗೆ ಆಗ್ತಿದ್ದಂತ ನೋವು, ಸಂಕಟ, ಆತನ ಒಳಗಿದ್ದಂತ ಆ ದುಃಖ ಯಾವ್ದಾದ್ರು ಹೇಳ್ಕೊಳ್ತಿದ್ನ, ಅಥವಾ ಯಾವ ರೀತಿಯಾಗಿದ್ದ ನೀವು ಭೇಟಿ ಆದಂತ ಸಂದರ್ಭದಲ್ಲಿ ಆತ?
ನಾನು ಕೋರ್ಟ್ ಅಲ್ಲಿ ಮಾತ್ರ ಭೇಟಿಯಾಗಿದ್ದು. ಸುಮಾರು ಪ್ರತಿ ಹಿಯರಿಂಗ್ ಡೇಟ್ ಬಂದಾಗ ಕೋರ್ಟ್ ಅಲ್ಲಿ ಸುಮಾರು ಹೊತ್ತು ನಾನು ಅವನೊಟ್ಟಿಗೆ ಮಾತಾಡುತ್ತಿದ್ದೆ. ಆ ಕೆಲವೊಂದು ವಿಷಯಗಳ ಬಗ್ಗೆ ಏನು ನನಗೆ ನನ್ನೊಟ್ಟಿಗೆ ಮುಕ್ತವಾಗಿ ಮಾತಾಡ್ತಾ ಇದ್ದವ.
ಹ್ಮ್ ಹ್ಮ್
ಅಂದ್ರೆ ಅವನಿಗೆ ಇವಾಗ್ಲೂ ಅವನಿಗೆ ಜಾಯಿಂಟ್ ಪೇನ್ ಎಲ್ಲ ಇದೆ, ಯಾಕಂದ್ರೆ ಪೊಲೀಸ್ನವರ ಟಾರ್ಚರಿಗೆ ಅವನಿಗೆ ಇವಾಗ್ಲೂ ಜಾಯಿಂಟ್ ಪೇನ್ ಇದೆ.
ಹ್ಮ್
ಆ ಆಮೇಲೆ ತಾಯಿನ ನೋಡ್ಲಿಕ್ಕೆ ಆಗ್ಲಿಲ್ಲ ಅನ್ನೋ ಒಂದು ಕೊರಗು ಕೂಡ ಅವನಿಗೆ ಯಾವಾಗ ಅವಾಗ ಇತ್ತು.
ಹ್ಮ್ ಹ್ಮ್ ಹ್ಮ್
ಹೆಚ್ಚಾಗಿ ಜಾಸ್ತಿಯಾಗಿ ಏನ್ ಮಾತಾಡ್ತಿರ್ಲಿಲ್ಲ ಅವನು. ನನಗೆ ನನ್ನೊಟ್ಟಿಗೆ ಕಾನ್ವರ್ಸೇಷನ್ ಮಾಡಿರುವಂತದ್ದು ನನಗೆ ಈ ಕೇಸಿನ ಬಗ್ಗೆ ಗೊತ್ತಾಗಿದ್ದೆ ಮೂರು ತಿಂಗಳಾದ್ಮೇಲೆ ಅಂತ.
ಹ್ಮ್
ಯಾರು ಮೂರು ತಿಂಗಳಾಗುವವರೆಗೆ ನನಗೆ ಅಲ್ಲಿ ಒಂದು ಆ ತರ ಘಟನೆ ನಡೆದಿದೆ ಅನ್ನೋ ಬಗ್ಗೆ ಮಾಹಿತಿ ಕೂಡ ನಮ್ಗೆ ಇರ್ಲಿಲ್ಲ, ನನಗೆ ಇರ್ಲಿಲ್ಲ ಅಂತ.
ಹ್ಮ್
ಯಾವಾಗ ಸಿ I D ಅವರು ನಮ್ಮನ್ನು ಬಂತ ನಮ್ಮನ್ನು ಪ್ರಶ್ನೆ ಮಾಡ್ಲಿಕ್ಕೆ ಬಂದ್ರು, ಆವಾಗ್ಲೇ ಗೊತ್ತಾಗಿದ್ದು.
ಹ್ಮ್ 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 ಹ್ಮ್
ಅಂದ್ರೆ ಆತ ಆರಂಭದಲ್ಲಿ ನಿಮ್ಮ ಹತ್ರ ಹೇಳ್ಕೊಂಡಂತ ವಿಚಾರ ಅಂದ್ರೆ ನನಗೆ ಸೌಜನ್ಯ ಅನ್ನುವಂತ ಹೆಣ್ಮಗಳು ಯಾರು ಅಂತಾನೆ ಗೊತ್ತಿರ್ಲಿಲ್ಲ, ಅಥವಾ ಇಂಥದ್ದೊಂದು ಆಗಿದೆ ಇನ್ಸಿಡೆಂಟು ಅನ್ನೋದು ಗೊತ್ತಿರ್ಲಿಲ್ಲ, ನಾನು ಯಾಕೆ ಅರೆಸ್ಟ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಾಗಿಯೂ ಆತನಿಗೆ ಆರಂಭದಲ್ಲಿ ಕ್ಲಾರಿಟಿ ಇರ್ಲಿಲ್ಲ.
ಹೌದೌದು ಹೌದು ಹೌದು, ಖಂಡಿತ.
ಹ್ಮ್ ಜೊತೆಗೆ ನಾವು ಹಿಂದೆ santhosh rao ತಂದೆಯನ್ನ ಮಾತಾಡಿಸಿದಾಗ ಅಥವಾ ಅವರ ಅಣ್ಣನ ಮಾತಾಡಿಸಿದಾಗ ಅವರೆಲ್ಲರೂ ಕೂಡ ಹೇಳ್ತಿದ್ದಂತ ವಿಚಾರ ಅದೇ, ವಿಪರೀತ ಟಾರ್ಚರ್ ಕೊಟ್ಟಿದ್ರು ಆತನಿಗೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಅಂದ್ರೆ ಮನಸ್ಸಿಗೆ ಬಂದ ಹಾಗೆ ಆತನನ್ನ ಹೊಡೆದು ಬಿಟ್ಟಿದ್ರು, ಆತನ ದೇಹದಲ್ಲೆಲ್ಲ ಬೇರೆ ಬೇರೆ ಕಡೆಗಳಲ್ಲಿ ಅಂದ್ರೆ ಮೊಣಕಾಲು ನೋವು ಅಂತ ಸಮಸ್ಯೆಯನ್ನ ಆತ ಅನುಭವಿಸ್ತಾ ಇದ್ದ ಅಂತ ಹೇಳಿ. ಆತ ಅದನ್ನೇನಾದ್ರೂ ಹೇಳ್ಕೊಳ್ತಾ ಇದ್ದ, ನನಗೆ ಹಿಂಗೆ ಹಿಂಗೆ ಹಿಂಸೆ ಆಗಿತ್ತು ಸ್ಟೇಷನ್ ಅಲ್ಲಿ, ಹೇಗೆ ಟಾರ್ಚರ್ ಕೊಟ್ಟಿದ್ರು, ಇಂಥ ವಿಚಾರಗಳನ್ನ?
ಹಿಂಸೆ ಆಗಿದ್ದನ್ನು ನನ್ನೊಟ್ಟಿಗೆ ಹೇಳ್ಕೊಂಡಿದ್ದಾನೆ, ಆದ್ರೆ ಯಾವ ರೀತಿ ಅಂತೆಲ್ಲ ಹೇಳ್ಕೊಂಡಿಲ್ಲ.
ಹ್ಮ್
ಮತ್ತೆ ಅವರು ಪೇನ್ ಆಗಿರುವಂತದನ್ನೆಲ್ಲ ಹೇಳ್ಕೊಂಡಿದ್ದಾನೆ.
ಹ್ಮ್ ಓಕೆ ಹ್ಮ್ ಹ್ಮ್
ಯಾವ ರೀತಿ ಹೊಡೆದ್ರು, ಈಗ ಏನೋ ಅವನಿಗೆ ಪೆಟ್ರೋಲು ಗಿಟ್ರೋಲ್ ಅಂತೆಲ್ಲ ಹೇಳ್ತಾರಲ್ಲ, ಅದನ್ನ ನನ್ನೊಟ್ಟಿಗೆ ಅಷ್ಟೊಂದು ಮುಕ್ತವಾಗಿ ಹೇಳ್ಕೊಂಡಿಲ್ಲ ಅವನು. ಅದು ಅವರ ತಂದೆಯಿಂದ ನಾನು, ಆ ತಂದೆ ಹೇಳಿದ್ದ ಹೌದು, ನನ್ನೊಟ್ಟಿಗೆ ತಂದೆಯೊಟ್ಟಿಗೆ ನಾನು ಸುಮಾರು ಸರ್ತಿ ಮಾತಾಡಿದ್ದೇನೆ, ಭೇಟಿಯಾಗಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಆ ತಂದೆ ಹೇಳಿದ್ದ ಹೌದು.
ಹ್ಮ್
ಹ್ಮ್ ಹ್ಮ್ ಅದೇ ಅವ್ರ ತಂದೆ ಒಮ್ಮೆ ನಾನ್ ಮಾತಾಡಿದಾಗ್ಲೂ ಅದೇ ಮಾತನ್ನ ಹೇಳಿದ್ರು ಅವರು, ನನ್ನನ್ನ ಮುಂದೆ ನಿಲ್ಸ್ಕೊಂಡು ಆತನಿಗೆ ಹೊಡಿತಾ ಇದ್ರು ಅಂತ ಹೇಳಿ. ನನಗೂ ಒಂಥರ ಹಿಂಸೆ ಆಗ್ತಿತ್ತು, ಅವನಿಗೂ ಹಿಂಸೆ ಆಗ್ತಿತ್ತು ಅಂತ.
ಖಂಡಿತ ಖಂಡಿತ.
ಹ್ಮ್ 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 ಓಕೆ ಸರ್, ನಾನು ಆ ವಿಚಾರವನ್ನ ಸ್ವಲ್ಪ ಬದಿಗಿಡ್ತೀನಿ. ಈಗ ಕೇಸ್ನ ಆಳಾಗಲ ಅದಕ್ಕೆ ಸಂಬಂಧಪಟ್ಟಾಗ ಚರ್ಚೆ ಮಾಡ್ತಾ ಹೋಗೋಣ. ನೀವು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಕಡೆಗಳಲ್ಲಿ ಗಮನಿಸ್ತಾ ಇದ್ದೀರಿ, ಇವತ್ತಿಂದ ಅಲ್ಲ ಬಹಳ ವರ್ಷಗಳಿಂದ ನಾನು ನೀವು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಸಂದರ್ಭದಲ್ಲಿ ಚರ್ಚೆ ಮಾಡಿದ್ವಿ. ಈಗ ಒಂದಷ್ಟು ಜನರ ವಾದ ಏನಪ್ಪಾ ಅಂದ್ರೆ, ಆತನ ವಿರುದ್ಧ ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನ ಕಲೆ ಹಾಕೋದಿಕ್ಕೆ ಸಾಧ್ಯ ಆಗ್ಲಿಲ್ಲ, ಲ್ಯಾಕ್ ಆಫ್ ಎವಿಡೆನ್ಸ್ ಕಾರಣಕ್ಕಾಗಿ, ಅಂದ್ರೆ ಸರಿಯಾದ ರೀತಿಯಲ್ಲಿ ಸಾಕ್ಷಿ ಸಿಗದಂತ ಕಾರಣಕ್ಕಾಗಿ ಆತನನ್ನ ಕೋರ್ಟ್ ನಿರಪರಾಧಿ ಅಂತ ಹೇಳಿದೆ. ಅದರ ಹೊರತಾಗಿ ಅಂದ್ರೆ ಆತನ ಪೂರ್ಣ ಪ್ರಮಾಣದ ನಿರಪರಾಧಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಆತನ ವಿರುದ್ಧ ಒಂದಷ್ಟು ಸಾಕ್ಷಿ ಇದೆ, ಪ್ರಾಸಿಕ್ಯೂಷನ್ ಫೇಲ್ ಆಯ್ತು, ಈ ರೀತಿಯಾಗಿ ಒಂದಷ್ಟು ಜನ ವಾದ ಮಾಡ್ತಾ ಇದ್ದಾರೆ. ನೀವು ಹಿರಿಯ ವಕೀಲರು ಕೂಡ ಹೌದು, ಜೊತೆಗೆ santhosh rao ಪರವಾಗಿಯೂ ಕೂಡ ವಾದ ಮಂಡಿಸಿದ್ರಿ. ಇಂತಹ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಮಾಧ್ಯಮಗಳಲ್ಲಿ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ, ಇದಕ್ಕೆ ಸಂಬಂಧಪಟ್ಟಾಗ ಏನ್ ಹೇಳ್ತೀರಿ?
ಕ್ಲಾರಿಟಿ, ನಾನು ಹಿರಿಯ ವಕೀಲ ಅಲ್ಲ, ನಾವು ಸಾಮಾನ್ಯ ವಕೀಲರೇ. ಆದ್ರೂ ಇಲ್ಲಿ ನಾವು ನಂಬಿಕೆ ಇಡಬೇಕಾಗಿದ್ದುವಂಥದ್ದು ಕ್ರೋಸ್ ಕೋರ್ಟ್ ಪ್ರೊಸೀಡಿಂಗ್ಸ್ ಮೇಲೆ.
ಹ್ಮ್ ಹ್ಮ್
ನಮ್ಗೆ ಅದರ ಮೇಲೆ ನಂಬಿಕೆ ಬಂದಿಲ್ಲ ಅಂತ ಹೇಳಿದ್ರೆ, ನಮ್ಮ ಫೇವರ್ ಆಗಿ ಬಂದ್ರೆ ನಂಬಿಕೆ, ನಮ್ಮ ಫೇವರ್ ಆಗಿ ಬಂದಿಲ್ಲ ಅಂದ್ರೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಅದು ಅವರವರಿಗೆ ಬಿಟ್ಟ ವಿಚಾರ.
ಹ್ಮ್ ಹ್ಮ್
ಕೋರ್ಟ್ ನೀವು ಕೂಡ ಸುಮಾರು ಅದರ ಬಗ್ಗೆ ಅಧ್ಯಯನ ಮಾಡಿದ್ದೀನಿ, ಎರಡು ಕೋರ್ಟ್ಗಳ ಜಜ್ಮೆಂಟ್ ಯಾವ ರೀತಿ ಬಂದಿದೆ ಅಂತ.
ಹ್ಮ್
ಲ್ಯಾಕ್ ಆಫ್ ಎವಿಡೆನ್ಸ್ ಅಂತ ಬಂದಿದೆ, ಖಂಡಿತ ನಾವು ಕೂಡ ಇವತ್ತು ಈ ತರ ಮಾತಾಡೋಕೆ ಆಗ್ತಾನೆ ಇರ್ಲಿಲ್ಲ. ಒಂದು ನಮಗೆ ಆ ತರ ಏನು ನಾವು ಅವರ ಬಗ್ಗೆ ಆರ್ಗ್ಯುಮೆಂಟ್ ಏನ್ ಮಾಡ್ತಿದ್ದೀವಿ ಅದನ್ನ ಮಾಡ್ಲಿಕ್ಕೆ ಆಗ್ತಾನೆ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ nowhere connected to the crime ಅಂತ ಹೇಳಿದ್ರೆ ಏನು, absolutely there is no evidence ಅಂದ್ರೆ ಏನು, ಇದರ ಬಗ್ಗೆ ಎಲ್ಲ ಅವರು ಸ್ವಲ್ಪ ತಿಳ್ಕೋಬೇಕು, ತಿಳ್ಕೊಂಡು ಮಾತಾಡ್ಬೇಕು.
ಹ್ಮ್ ಹ್ಮ್
ನೀವು ಈಗ ಮೊನ್ನೆ ಇತ್ತೀಚಿನ ಕೆಲವೊಂದು ದಿನಗಳಿಂದ ನಾನು ಕೇಳಪಟ್ಟಿದ್ದೇನೆ, ನಾವು ಜಜ್ಮೆಂಟ್ ಬಗ್ಗೆ ಮಾತಾಡೋದಕ್ಕೆ ರೆಡಿ ಇಲ್ಲ ಅಂತ.
ಹ್ಮ್
ಈ ವಾಲಂಟರಿ ಸ್ಟೇಟ್ಮೆಂಟ್ ಅನ್ನುವಂಥದ್ದು ಕೇವಲ ಪೊಲೀಸ್ನವರು ರೆಕಾರ್ಡ್ ಮಾಡುವಂಥದ್ದು.
ಹೌದು.
ಪೊಲೀಸ್ನವರು ರೆಕಾರ್ಡ್ ಮಾಡಿದ್ದಕ್ಕೆ ಯಾವುದೇ ಎಡ್ಮಿಸ್ ಏನು ಎವಿಡೆನ್ಸರಿ ವ್ಯಾಲ್ಯೂ ಇಲ್ಲ ಕೋರ್ಟಲ್ಲಿ.
ಹ್ಮ್
ಅವ್ರು ಏನ್ ಬೇಕಾದ್ರೆ ಬರ್ಕೋಬಹುದು,
ಹೌದು.
ಫೋರ್ಸ್ಫುಲ್ಲಿ ಆಗಿ ಸೈನ್ ಹಾಕೋಬಹುದು. ಅದು ಸೇ ವಾಲಂಟರಿ ಸ್ಟೇಟ್ಮೆಂಟ್ ಅಲ್ಲಿ ಸೈನ್ ಹಾಕ್ಬೇಕು ಅಂತಲೇ ಏನಿಲ್ಲ.
ಹ್ಮ್ ಹ್ಮ್
ಈ ವಾಲಂಟರಿ ಸ್ಟೇಟ್ಮೆಂಟ್ ಇಟ್ಕೊಂಡು ಯಾವುದೇ ಕೇಸನ್ನು ಕನ್ವಿಕ್ಷನ್ ಮಾಡೋದಕ್ಕೆ ಆಗೋದಿಲ್ಲ. ಅದನ್ನ ಇಟ್ಕೊಂಡು ನೀವು ಎವಿಡೆನ್ಸ್ ಇದೆ ಎವಿಡೆನ್ಸ್ ಇದ್ರೆ ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಇಲ್ದಿದ್ರೆ ನೀವು ಯಾವತ್ತು ಯಾರಾದ್ರೂ ಕಾನೂನು ತಜ್ಞರೊಟ್ಟಿಗೆ ಅದರ ಬಗ್ಗೆ ಪರಿಶೀಲನೆ ಮಾಡಿ ಅದರ ಬಗ್ಗೆ ಒಂದು ಡಿಸ್ಕಸ್ ಮಾಡಿ.
ಹ್ಮ್
ನಮ್ದೇನು ಅಭ್ಯಂತರ ಇಲ್ಲ. ಈವನ್ santhosh rao ಆಗಿದ್ದರೆ ಅದು ಕೂಡ ನಮ್ದು ಏನು ಅಭ್ಯಂತರ ಇಲ್ಲ. ನಾವ್ ಹೇಳ್ತಾ ಇರೋದು ನೀವು ಲ್ಯಾಕ್ ಆಫ್ ಎವಿಡೆನ್ಸ್ ಅಲ್ಲ, absolutely there is no evidence ಅಂತ.
ಹೌದು.
ನೀವು ಕೂಡ ಹೈಕೋರ್ಟ್ ಆರ್ಗ್ಯುಮೆಂಟ್ ಟೈಮ್ ಬಂದಿದ್ರೆ ಗೊತ್ತಿಲ್ಲ, ಹೈಕೋರ್ಟ್ ಆರ್ಗ್ಯುಮೆಂಟ್ ಆದ ಸಂದರ್ಭದಲ್ಲಿ ಕೂಡ ಹೈಕೋರ್ಟ್ ನ್ಯಾಯಾಧೀಶರು ಹೇಳಿರುವಂತದ್ದು ಇದು ಬಹಳಷ್ಟು ಕೇವಲ ಎಕ್ವಿಟ್ ಅಂತ ಮಾತ್ರ ಮಾಡಿಲ್ಲ, ಲೋವರ್ ಕೋರ್ಟ್ನವರು ಹಾರಿಬಲ್ ಆಗಿ ಎಕ್ವಿಟ್ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್ ಬಂದಿದ್ದಾನೆ. ಹ್ಮ್
ಅಂದ್ರೆ ಯಾವುದೇ ಎವಿಡೆನ್ಸ್ ಇಲ್ಲ ಅಂತ ಪ್ರತಿ ಪ್ಯಾರಾಗ್ರಾಫ್ ಪ್ಯಾರಾಗ್ರಾಫ್ ವೈಸ್ ಕೂಡ ಹೇಳಿದ್ದಾರೆ, ಇವನ ಅಗೇನ್ಸ್ಟ್ ಯಾವುದೇ ಎವಿಡೆನ್ಸ್ ಇಲ್ಲ ಅಂತ. ಇಷ್ಟು ಹೇಳಿದ ನಂಗೆ ಹೈಕೋರ್ಟ್ನವರು ಜಡ್ಜ್ ಜಡ್ಜ್ಗಳ ಕೋರ್ಟ್ಗೂ ನಿಮ್ದು ಬೆಲೆ ಇಲ್ಲ ಅಂತ ಹೇಳಿದೆ.
ಹ್ಮ್
ನಿಮ್ಮ ಇಷ್ಟ, ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ. ನಾವು ಹಂಡ್ರೆಡ್ ಪರ್ಸೆಂಟ್ ಕೋರ್ಟ್ ಅಲ್ಲಿ ಇದ್ದಿದ್ದನ್ನು ಹೇಳ್ತೇವೆ, ಇನ್ನೂ ಹೇಳ್ತೇವೆ, ಹಿಂದೆನೂ ಹೇಳಿದ್ದೇವೆ, ಮುಂದೆನೂ ಹೇಳ್ತೇವೆ.
ಹೌದು. ಹ್ಮ್
ಹೌದು, ಅವತ್ತು ನಾನು ಇದ್ದೆ. ಅವತ್ತು ಹೈಕೋರ್ಟ್ ಜಜ್ಮೆಂಟ್ ದಿನ ನಾನು ಹಾಲ್ನಲ್ಲಿದ್ದೆ. ಅವತ್ತು ಏನಾಯ್ತು ಅದು ನಾನು ಕೂಡ ಬಹಳ ಸ್ಪಷ್ಟವಾಗಿ ಕೇಳಿಸ್ಕೊಂಡಿದ್ದೀನಿ. ಅವತ್ತು ಕೂಡ ನಾನು ನಿಮ್ಮನ್ನ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಮಾತಾಡ್ಸಿದ್ದೆ. ಓಕೆ, ಇದರಿಂದ ಇಂಚೂರು ಮುಂದೆ ಹೋಗೋಣ. ಈಗ ಅವರು ವಾದ ಒಂದಷ್ಟು ವಾದಗಳು ಕೇಳಿ ಬರ್ತಿದೆಯಲ್ಲ ಬೇರೆ ಬೇರೆ ಕಡೆಗಳಲ್ಲಿ. ಈಗ ಒಂದೊಂದೇ ಪಾಯಿಂಟ್ಸ್ ನಾನು ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತೀನಿ ಸರ್. ಈಗ ಬ್ರೈನ್ ಮ್ಯಾಪಿಂಗ್ಗೆ ಸಂಬಂಧಪಟ್ಟ ಹಾಗೆ ಬಹಳ ದಿನಗಳಿಂದ ಚರ್ಚೆ ಆಗ್ತಾ ಇತ್ತು. ನಾವೊಂದು ಡಾಕ್ಯುಮೆಂಟ್ಸ್ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಗಮನಿಸ್ತಾ ಇದ್ವಿ. ಅದರಲ್ಲಿ santhosh rao ಸಹಿ ಇತ್ತು, ಜೊತೆಗೆ ನಾನು ಯಾವುದೇ ಸೈಂಟಿಫಿಕ್ ಟೆಸ್ಟ್ಗೆ ಒಪ್ಪೋದಿಲ್ಲ ಎನ್ನುವಂತ ಅಂಶವೂ ಕೂಡ ಅದರಲ್ಲಿ ಉಲ್ಲೇಖ ಆಗಿತ್ತು. ಅದನ್ನೇ ಇಟ್ಕೊಂಡು ಸಾಕಷ್ಟು ಜನ ವಾದ ಮಾಡ್ತಾ ಇದ್ರು, ಆತ ಬ್ರೈನ್ ಮ್ಯಾಪಿಂಗ್ ಯಾಕೆ ಒಪ್ಪಿಲ್ಲ, ಆತ ಬ್ರೈನ್ ಮ್ಯಾಪಿಂಗ್ ಒಪ್ಪಿದ್ರೆ ಎಲ್ಲಾ ರೀತಿಯಾದಂತಹ ಕ್ಲಾರಿಟಿಯೂ ಕೂಡ ಸಿಗ್ತಾ ಇತ್ತು ಅಂತ ಹೇಳಿ ಅದೊಂದು ವಾದ ನಡೀತಾ ಇತ್ತು. ಜೊತೆಗೆ ನಾನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದೆ ಒಮ್ಮೆ ನಿಮ್ಮನ್ನು ಮಾತಾಡಿಸಿದಾಗ ನೀವು ಹೇಳಿದ್ರೆ ಆತನಿಗೆ ಮಾನಸಿಕವಾಗಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇತ್ತು, ಆ ಕಾರಣಕ್ಕಾಗಿ ಆತ ಬ್ರೈನ್ ಮ್ಯಾಪಿಂಗ್ಗೆ ಒಪ್ಪದೇ ಇರಬಹುದು ಎನ್ನುವ ರೀತಿಯಲ್ಲಿ ನೀವು ನೀವು ಕೂಡ ಆಗ ಹೇಳಿದ್ರಿ. ಈಗ ನನ್ನ ಹತ್ರ ಮತ್ತೊಂದು ಪತ್ರವೂ ಕೂಡ ಇದೆ, ಕೋರ್ಟ್ ಸೀಲ್ ಇರುವಂತ ಪತ್ರ, ನೀವು ಕೂಡ ಇದನ್ನು ಗಮನಿಸಿರ್ತೀರಿ. ಅದರಲ್ಲಿ ಬಹಳ ನೀಟಾಗಿದೆ, ನಾನು ಯಾವುದೇ ವೈಜ್ಞಾನಿಕ ಪರೀಕ್ಷೆಗೆ ಒಳಪಡೋದಿಕ್ಕೆ ಸ್ವಯಂ ಆಗಿ ಇಚ್ಛೆಯನ್ನ ವ್ಯಕ್ತಪಡಿಸಿರ್ತೇನೆ ಅಂತ ಹೇಳಿ ಅದರಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ santhosh rao ಸಹಿ ಇದೆ. ಹಾಗಾದ್ರೆ ಆ ಪತ್ರ ಏನು, ಈ ಡಾಕ್ಯುಮೆಂಟ್ ಏನು ಸರ್? ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡುವಂತವರಿಗೆ ಕ್ಲಾರಿಟಿ ಕೊಡೋದಾದ್ರೆ ಏನಿದು?
ನೋಡಿ, ನಾನು ನನ್ನ ಕ್ಲಾರಿಟಿ ಇಲ್ಲಿ ಕೇಳಿ.
ಹ್ಮ್
santhosh rao ಮೇಲೆ ನೀವು ಬಿ ರಿಪೋರ್ಟ್ ಹಾಕಿರುವುದಲ್ಲ, santhosh rao ಮೇಲೆ ನೀವು ಚಾರ್ಜ್ ಶೀಟ್ ಹಾಕಿರುವಂತದ್ದು.
ಹ್ಮ್
ಚಾರ್ಜ್ ಶೀಟ್ ಎರಡೆರಡು ಏಜೆನ್ಸಿ ಅವರು ಹಾಕಿರುವಂತದ್ದು.
ಹ್ಮ್
ಬ್ರೈನ್ ಮ್ಯಾಪಿಂಗ್ ಬೇಕಾಗಿರುವಂತದ್ದು ಇನ್ವೆಸ್ಟಿಗೇಷನ್ ಪರ್ಪಸ್.
ಅರ್ಥ ಮಾಡ್ಕೊಳ್ಳಿ, ಬ್ರೈನ್ ಮ್ಯಾಪಿಂಗ್ ಬೇಕಾಗಿರೋದು ಇನ್ವೆಸ್ಟಿಗೇಷನ್ ಪರ್ಪಸ್ಗೆ.
ಹ್ಮ್
ಇನ್ವೆಸ್ಟಿಗೇಷನ್ ಆಗಿ ಚಾರ್ಜ್ ಶೀಟ್ ಹಾಕಿದ್ದು ನೀವು ಈ santhosh rao ಈ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅನ್ನುವ ಏನು ಎವಿಡೆನ್ಸ್ ನಮ್ಮಲ್ಲಿ ಇದೆ, ಅದಕ್ಕೋಸ್ಕರ ಚಾರ್ಜ್ ಶೀಟ್ ಹಾಕ್ತಾ ಇದ್ದೇವೆ, ಅದನ್ನು ನೀವು ವಿಚಾರಣೆ ಮಾಡಿ ಅಂತ ನ್ಯಾಯಾಲಯಕ್ಕೆ ಹಾಕಿರುವಂತದ್ದು.
ಹ್ಮ್
ಒಂದು ಹಂತ ಕ್ಲಿಯರ್ ಆಯ್ತು ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂದ್ರೆ ಬ್ರೈನ್ ಮ್ಯಾಪಿಂಗ್ ಏನು ಎವಿಡೆನ್ಸಿಯರಿ ವ್ಯಾಲ್ಯೂ ಇಲ್ಲ, ನೀವು ಇನ್ವೆಸ್ಟಿಗೇಷನ್ ಪರ್ಪಸ್ಗೆ ಬೇಕಾಗಿ ಮಾತ್ರ ಬ್ರೈನ್ ಮ್ಯಾಪಿಂಗ್ ಇರುವಂತದ್ದು.
ಹೌದು. ಹ್ಮ್
ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಿ ನೀವು ಚಾರ್ಜ್ ಶೀಟೇ ಹಾಕಿದ್ದೀರಿ ಇವನ್ ಮೇಲೆ, ಅದು ಒಂದು ಹಂತ.
ಹ್ಮ್ ಹ್ಮ್
ಎರಡನೇದು, santhosh rao ಎರಡ್ ಸಾವಿರದ ಹನ್ನೆರಡು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಒಂದು ಲೆಟರ್ ಕೋರ್ಟ್ಗೆ ಬರೆದಿದ್ದಾನೆ, ಕೋರ್ಟಿಗೆ ನ್ಯಾಯಾಧೀಶರಿಗೆ ಬರ್ದಿದ್ದಾನೆ.
ಹ್ಮ್
ಅದು ನೀವು ಈಗ ತೋರಿಸಿದ್ರೆ ನಾವು ಎಲ್ಲ ಇದಕ್ಕೆ ರೆಡಿ ಇದ್ದೇವೆ ಅಂತ, ಎಲ್ಲಾ ತನಿಖೆಗೂ ಏನೋ ಸೈಂಟಿಫಿಕ್ ತನಿಖೆಗೂ ನಾನು ರೆಡಿ ಇದ್ದೇನೆ, ನನ್ನನ್ನು ನಾನು ಪ್ರೂವ್ ಮಾಡೋದಕ್ಕೊಳ್ಳೋದಕ್ಕೆ ಅಂತ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಸೆಕೆಂಡ್ ನೋಟಿಸ್ ಯಾಕೆ ಬೇಕು ಅಂತ ಒಂದು, ಏನ್ ಸಿ ಬಿ ಐನವ್ರು ಸೆಕೆಂಡ್ ನೋಟಿಸ್ ಏನು santhosh rao ಜೈಲಿಗೆ ಹೋಗಿ ಕೊಟ್ರಲ್ಲ, ಅಲ್ಲಿಂದ ಆ ನೋಟಿಸ್ ಮೇಲೇನೆ ನಮಗೆ ಏನೋ ಅನುಮಾನ ಇರುವಂತದ್ದು.
ಹ್ಮ್
ಅದು santhosh rao ಬರ್ದ್ನಾ ಅಥವಾ ನೀವು ಸರ್ವ್ ಮಾಡಿದ್ರಾ, ಅದು ಸಿಗ್ನೇಚರ್ ಮೇಲೆ ಸುಮಾರಷ್ಟು ಗೊಂದಲಗಳಿದೆ ಒಂದು.
ಹ್ಮ್ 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 ಹ್ಮ್
ಇನ್ನೊಂದು ಏನಂದ್ರೆ, ನೀವು ಡೈರೆಕ್ಟ್ ಆಗಿ ನೋಟಿಸ್ ಕೊಟ್ಟೆ ಅವನನ್ನು ಮಂಪರ್ ಪರೀಕ್ಷೆಗೆ ಮಾಡ್ಬೇಕಾಗಿದ್ದಿದ್ರೆ ನೀವು ನೋಟಿಸ್ ಕೊಡುವ ಅಗತ್ಯನೇ ಇರ್ಲಿಲ್ಲ, ಆಲ್ರೆಡಿ ಅವ ಒಪ್ಕೊಂಡಿದ್ದಾನೆ, ಡೈರೆಕ್ಟ್ ಆಗಿ ಅವನನ್ನು ಮಾಡ್ಬೋದಿತ್ತು ನಿಮಗೆ.
ಹ್ಮ್ ಹ್ಮ್
ಪ್ರೊಸೀಜರ್ ಏನು, ಅದು ಪ್ರೊಸೀಜರ್ ಅಲ್ಲ. ಈಗ ಅವನು ಲೆಟರ್ ಕೊಟ್ರು ಕೂಡ ಅದು ಕೂಡ ಪ್ರೊಸೀಜರ್ ಅಲ್ಲ. ಇವ್ರನ್ನು ಜೈಲಿಗೆ ಹೋಗಿ ಕಳಿಸಿ ನೋಟಿಸ್ ಸರ್ವ್ ಮಾಡಿದ್ರು ಅದು ಕೂಡ ಪ್ರೊಸೀಜರ್ ಅಲ್ಲ.
ಹ್ಮ್
ಪ್ರೊಸೀಜರ್ ಇರುವಂತದ್ದು ಆರೋಪಿಯನ್ನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಅವನ ಅಡ್ವೊಕೇಟ್ ಪ್ರೆಸೆನ್ಸ್ ಅಲ್ಲಿ ಅವನ, ಯಾಕೆಂದ್ರೆ ಅಡ್ವೊಕೇಟ್ ಪ್ರೆಸೆನ್ಸ್ ಯಾಕೆಂದ್ರೆ ನೀವು ಅವನಿಗೆ ಆ ಸಂದರ್ಭದಲ್ಲಿ ಹತ್ತಿರವಾಗಿರುವಂತ ಅವನ ಅಡ್ವೊಕೇಟ್ ಮಾತ್ರ, ಬೇರೆ ಯಾರು ಹತ್ತಿರವಾಗಿರೋದಿಲ್ಲ ಅವನಿಗೆ ಎಕ್ಸ್ಪ್ಲೇನ್ ಮಾಡುವಂತದ್ದು.
ಹ್ಮ್ ಹ್ಮ್
ಆ ಅಡ್ವೊಕೇಟ್ ಪ್ರೆಸೆನ್ಸ್ ಅಲ್ಲಿ ಕೋರ್ಟ್ ಮುಂದೆ ಅವ ಒಪ್ಪಿಕೊಂಡ್ರೆ ಕೋರ್ಟ್ ಆರ್ಡರ್ ಮಾಡತ್ತೆ, ನೀವು ಅವನನ್ನು ಏನು ಮಂಪರ್ ಪರೀಕ್ಷೆಗೆ ಒಳಪಡಿಸಬಹುದು ಅಂತ.
ಹ್ಮ್
ಈ ಯಾವುದೇ ಪ್ರಕ್ರಿಯೆ ಕೂಡ ನಡೆಯಲಿಲ್ಲ.
ಹ್ಮ್
ಒಂದು ಆ ನಡೆಯದೇ ಇರುವ ಸಂದರ್ಭದಲ್ಲಿ ನೀವು ನಾವು ಅವನು ಒಪ್ಪಿಕೊಂಡ್ರೆ ಆ ಏನೋ ಒಪ್ಪಿಕೊಳ್ಳದಿದ್ರೆ ಇದೆಲ್ಲ ಬುಲ್ಶಿಟ್ ಆರ್ಗ್ಯುಮೆಂಟ್.
ಓಕೆ
ಇದು ಯಾವುದೇ ಆರ್ಗ್ಯುಮೆಂಟ್ ಕೂಡ ಕೋರ್ಟ್ ಪ್ರೊಸೀಡಿಂಗ್ಸ್ ಅಲ್ಲಿ ಬರ್ಲಿಲ್ಲ.
ಓಕೆ ಮಾರ್ಕ್ ಆಗಿಲ್ಲ.
ನಾನು ಟೂ ತೌಸಂಡ್ ಸಿಕ್ಸ್ಟೀನ್ ಇಂದ twenty three high court judgement ಆಗೋಲ್ಲವರೆಗೆ ಕೂಡ ಕೋರ್ಟ್ ಅಲ್ಲಿ ಅವನ ಪರವಾಗಿ ನಾನೇ ಇದ್ದಿದ್ದು, ಬೇರೆ ಯಾರ ಲಾಯರ್ಗಳನ್ನು ಅಟೆಂಡ್ ಆಗ್ಲಿಲ್ಲ ಅದರಲ್ಲಿ.
ಹ್ಮ್
ಎಂಟೈರ್ ಕೋರ್ಟ್ ಆ ಒಂದು ಲೈನ್ ನಾವು ನೋಟಿಸ್ ಸರ್ವ್ ಮಾಡಿದ್ದೇವೆ ಅಂತ ಬಿಟ್ರೆ, ಆ ಒಂದು ಲೈನ್ ಒಂದು ಬಿಟ್ರೆ ಯಾವುದೇ ವಿಷಯ ಕೂಡ ಕೋರ್ಟ್ ಅಲ್ಲಿ ಬರ್ಲಿಲ್ಲ.
ಹ್ಮ್ ಹ್ಮ್
ಇದೆಲ್ಲ ಆ ಜಜ್ಮೆಂಟ್ ಆದ್ಮೇಲೆ ಬಂದಿರುವಂತದ್ದು, ಅದು ಪಬ್ಲಿಕ್ ಆಗಿ ಬಂದಿರುವಂತದ್ದು.
ಹ್ಮ್
ಅಲ್ಲಿವರೆಗೆ ಯಾವುದೇ ಪ್ರಸ್ತಾಪ ಇಲ್ಲ ಅವನಿಗೆ ಇದು ಆಗ್ಲಿಲ್ಲ ಅಂತ. ಎರಡೆರಡು ಕೋರ್ಟ್ ಜಜ್ಮೆಂಟ್ ಆದ್ಮೇಲೆ ಈಗ ಸಾಧ್ಯ ಇದೆಯಾ ಅಂತ ಒಂದು ಇನ್ನೊಂದು ಪ್ರಶ್ನೆ.
ಹ್ಮ್ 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 ಹ್ಮ್
ಜಜ್ಮೆಂಟ್ ಆದ್ಮೇಲೆ ಎರಡೆರಡು ಕೋರ್ಟ್ಗಳ ಜಜ್ಮೆಂಟ್ ಆದ್ರೆ ಈಗ ಅವನ ಮಂಪರ್ ಪರೀಕ್ಷೆ ಬೇಕಾ, ಯಾಕ್ ಬೇಕು?
ಹ್ಮ್
ಒಂದು ವೇಳೆ ಬೇಕಾದ್ರೆ ಇವ ಅವನನ್ನು ಮಾಡ್ಬೇಕು ಅಂತಲೇ ಕೋರ್ಟ್ ಆರ್ಡರ್ ಮಾಡಿದ್ರೆ ಖಂಡಿತ ಮಾಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ಯಾರ್ಯಾರು ಹೋಗಿ ಲೀಗಲಿ ಆಗಿ ಆಗ್ಬೇಕು ಬಿಟ್ರೆ ಯಾರೋ ಮೀಡಿಯಾದಲ್ಲಿ ಕೂತು ಅವನು ಬಂಪರ್ ಪರೀಕ್ಷೆ ಮಾಡ್ಬೇಕು ಅಂತ ಹೇಳಿದ ತಕ್ಷಣ ಮಾಡಕ್ಕೆ ಆಗಲ್ಲ. ಹಾಗಾದ್ರೆ ಏನಾಗ್ಬೇಕು ಈಗ?
ಓಕೆ ಓಕೆ
ಈಗ ರೀಇನ್ವೆಸ್ಟಿಗೇಷನ್ ಆಗ್ಬೇಕು. ಯಾರ್ಯಾರು ಬಂಪರ್ ಪರೀಕ್ಷೆ ಮಾಡ್ಬೇಕಂದ್ರೆ ರೀಇನ್ವೆಸ್ಟಿಗೇಷನ್ ಆಗ್ಬೇಕು. ಅದರ ಮೇಲೆ ಒತ್ತಡ ಮಾಡಿ. ನೀವು ಯಾರೋ ಒಂದು ಮೀಡಿಯಾದಲ್ಲಿ ಕೂತು ಮಾತಾಡಿದ ತಕ್ಷಣ ಬಂಪರ್ ಪರೀಕ್ಷೆ ಮಾಡ್ಲಿಕ್ಕೆ ಆಗುದಿಲ್ಲ, ನಂದನ್ನು ಮಾಡಿ ಅವ್ರದ್ದು ಮೂರ್ದನ್ನು ಮಾಡಿ ಆಗೋದಿಲ್ಲ ಅಂತ ನನ್ನ ವಾದ.
ಹ್ಮ್ ಓಕೆ, ಅಂದ್ರೆ ಇದು ಬಹಳ ನೀಟಾಗಿ ಕ್ಲಾರಿಟಿ. ಈಗ ನಮ್ಮ ಕೈಯಲ್ಲಿರೋದು ಫೇಕ್ ಅಲ್ಲ ಅಥವಾ ನಕಲಿಯಾಗಿ ಯಾರೋ ಹರಿಬಿಟ್ಟಿದ್ದಲ್ಲ, ಇದು ಕೋರ್ಟ್ನ ಸೀಲ್ ಇರುವಂತ ಅಥೆಂಟಿಕೇಟೆಡ್ ಡಾಕ್ಯುಮೆಂಟ್ ಇದು. ಹಾಗಾದ್ರೆ ನೀವೇ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ ಡಿಸೆಂಬರ್ ಹ್ಮ್
ಕರೆಕ್ಟ್. ಎರಡು ಎರಡು ಡಾಕ್ಯುಮೆಂಟ್ ಕೋರ್ಟ್ ಸೀಲ್ ಇರುವಂತದ್ದೇ. ಆ ಸಿ ಬಿ ಐನವರು ಕೊಟ್ಟಿರೋ ನೋಟಿಸ್ ಮತ್ತು ಇವನ ರಿಪ್ಲೈ ನೋಟಿಸ್ ಏನಿದೆಯಲ್ಲ, ಅದನ್ನು ಸಿ ಬಿ ಐನವರು ಕೋರ್ಟ್ ಅಲ್ಲಿ ಮಾರ್ಕ್ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ಅದು ಜೆನ್ವಿನ್ ಆಗಿದ್ದಿದ್ರೆ ನೀವು ಯಾಕೆ ಅದನ್ನು ಮಾರ್ಕ್ ಮಾಡೋದು ಬಿಟ್ರಿ?
ಹ್ಮ್
ಮಾಡ್ಬೇಕಿತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದು ಅದಕ್ಕೆ ಯಾವುದೇ ವ್ಯಾಲ್ಯೂ ಇಲ್ಲ. ಆ ನೋಟಿಸಿಗೆ ಇದೆಯಲ್ಲ, ಯಾವುದೇ ವ್ಯಾಲ್ಯೂ ಇಲ್ಲ ಅದಕ್ಕೆ.
ಓಕೆ ಹ್ಮ್ ಹ್ಮ್
ನೀವು ರಿಯಲಿ ಅವನ ಮಂಪರ್ ಪರೀಕ್ಷೆ ಮಾಡ್ಬೇಕಿದ್ರೆ ಅವನನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ಬೇಕಿತ್ತು. ಕೋರ್ಟ್ ಅವನ ಅಡ್ವೊಕೇಟ್ ಏನೋ ಒಪ್ಪಿಗೆ ಸೂಚಿಸಿದ್ರೆ ಅಥವಾ ಅಡ್ವೊಕೇಟ್ ಇರುವಾಗ ಒಪ್ಪಿಗೆ ಸೂಚಿಸಿದ್ರೆ ನಂತರದ ಪ್ರೊಸೀಜರ್ ನಂತರ ಆಗತ್ತೆ.
ಓಕೆ ಓಕೆ ಹ್ಮ್ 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 ಅಂದ್ರೆ ಇಲ್ಲಿ ಅಂದ್ರೆ ಇಲ್ಲಿವರೆಗೆ ವಾದ ಮಾಡ್ತಿದ್ರಲ್ಲ ಬ್ರೈನ್ ಮ್ಯಾಪಿಂಗ್ ಒಪ್ಪಿಲ್ಲ ಒಪ್ಪಿಲ್ಲ ಅಂತ ಹೇಳಿ, ಆ ವಾದಕ್ಕೆ ಇನ್ಯಾವುದೇ ಅರ್ಥವೂ ಕೂಡ ಇಲ್ಲ. santhosh rao ಒಪ್ಪಿದ್ದಾನೆ ಅನ್ನೋದಕ್ಕೆ ಇಲ್ಲಿ ಬಹಳ ಸ್ಪಷ್ಟವಾದಂತ ಡಾಕ್ಯುಮೆಂಟ್ ಇದೆ. ಡಿಸೆಂಬರ್ ಇಪ್ಪತ್ತ ಏಳನೇ ತಾರೀಕು ಸ್ವತಃ santhosh rao ಕೋರ್ಟ್ಗೆ ಬರೆದಿರುವಂತಹ ಪತ್ರ ಇದು. santhosh rao ಸಹಿ ಕೂಡ ಇದೆ. ಹಾಗೆ ನಾನು ಸಂತೋಷ್ ರಾವ್ನನ್ನ ಪರ್ಸನಲ್ ಆಗಿ ಮಾತಾಡಿಸಿದ ಸಂದರ್ಭದಲ್ಲಿ santhosh rao ಒಂದು ಮಾತನ್ನ ಹೇಳ್ತಾ ಇದ್ರು, ನನ್ನ ಹತ್ರನೂ ಕೂಡ ಒಂದು ಮಾತನ್ನ ಹೇಳಿದ್ರು. ಬ್ರೈನ್ ಮ್ಯಾಪಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಾಗ ನನ್ನ ಹತ್ರ ಏನೂ ಕೂಡ ಕೇಳೇ ಇರ್ಲಿಲ್ಲ ಅನ್ನೋ ಒಂದು ಮಾತು. ಮತ್ತೊಂದು, ಎಲ್ಲ ಕಡೆಗಳಲ್ಲೂ ಕೂಡ ನಂಗೆ ಸೈನ್ ಹಾಕ್ಲಿಕ್ಕೆ ಹೇಳ್ತಾ ಇದ್ರು, ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಸೈನ್ ಹಾಕ್ಲಿಕ್ಕೆ ಹೇಳ್ತಾ ಇದ್ರು ಅಂತ. ಅಂದ್ರೆ ಇದೆಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ಅನುಮಾನ ಬರ್ತಾ ಇದೆ. ಅಂದ್ರೆ ತಮಗ್ ಬೇಕಾದ ರೀತಿಯಲ್ಲಿ ಬರ್ಕೊಳ್ಳೋದು, ಇವನ ಹತ್ರ ಸಹಿ ಹಾಕ್ಸ್ಕೊಳ್ಳೋದು, ಇಂಥದ್ದೇನೋ ಒಳಗಡೆ ಆಗಿರಬಹುದು ಎನ್ನುವ ರೀತಿಯಲ್ಲಿ.
ಖಂಡಿತ ಆಗಿದೆ, ಖಂಡಿತ ಆಗಿದೆ. ಈ ನೋಟಿಸ್ ಬಗ್ಗೆ ನಮಗೆ ಇನ್ನೂ ಅನು ದೊಡ್ಡ ಮಟ್ಟದ ಅನುಮಾನ ಇದೆ. ಇನ್ನೊಂದು ನೋಡಿ ಸರ್, ನೀವು ಸುಬ್ರಹ್ಮಣ್ಯ ಸರ್, ನೀವು ಕೂಡ ಹೈಕೋರ್ಟ್ ಅಲ್ಲಿ ಆರ್ಗ್ಯುಮೆಂಟ್ ಆಗೋ ಸುಮಾರು ಸರ್ತಿ ಇದ್ರಿ.
ಹ್ಮ್ ಹ್ಮ್ ಹ್ಮ್
ನೀವು ಹೈಕೋರ್ಟ್ ಸಿ ಬಿ ಐನವರು ಫೈಲ್ ಮಾಡಿದ್ದು, ಈಗ ಇವ್ರಿಗೆ lower court C C B I ಬಗ್ಗೆ ಅನುಮಾನ, ಯಾಕಂದ್ರೆ ನಾವು ಅವರ ಟೀಲ್ ಮಾಲ್ ಆಗಿದ್ದೇವೆ ಅಂತ ಅನುಮಾನ ಇದೆ.
ಹ್ಮ್ ಹ್ಮ್
ಏನ ದುಡ್ಡು ಕೊಟ್ಟಿದ್ದೇನೆ, ಅದು ಕೊಟ್ಟಿದ್ದೆ, ಯಾರು ದುಡ್ಡು ಕೊಟ್ಟರು ನಮಿಗಂತೂ ಗೊತ್ತಿಲ್ಲ, ನನಗಂತೂ ಯಾರು ಒಂದು ರೂಪಾಯಿ ಕೊಡ್ಲಿಲ್ಲ, ಹಾ ಕೊಟ್ಟಿದ್ದಾರೆ ಅಂತ ಲೋವರ್ ಕೋರ್ಟ್ದು ಟ್ರಯಲ್ ಕೋರ್ಟ್ದು ಸಿ ಬಿ ಐನವರ ಬಗ್ಗೆ ಅನುಮಾನ ಇದೆ.
ಹ್ಮ್ ಹ್ಮ್
ಹೈಕೋರ್ಟ್ ಅಲ್ಲಿ ಸಿ ಬಿ ಐನ ಉನ್ನತ ಮಟ್ಟದ ಲಾಯರ್ ಪ್ರಸನ್ನ ಕುಮಾರ್ ಅವರು ಆರ್ಗ್ಯುಮೆಂಟ್ ಮಾಡಿ, ಪ್ರಸನ್ನ ಕುಮಾರ್ ಅವರು ಇದು ಮಾಡಿದ್ದು, ಏನೋ ಪಿಟಿಷನ್ ಫೈಲ್ ಮಾಡಿದ್ದು.
ಹ್ಮ್ ಹ್ಮ್ ಹೌದು.
ಜಸ್ಟ್ ನೀವು ಹೋಗಿ ಆ ಪಿಟಿಷನ್ ಅನ್ನು ನೋಡಿ ಚೆಕ್ ಮಾಡಿ,
ಹ್ಮ್ ಹ್ಮ್
ಆ ಗ್ರೌಂಡ್ಸ್ ಅಲ್ಲಿ ಎಲ್ಲಿಯಾದ್ರೂ ಬ್ರೈನ್ ಮ್ಯಾಪಿಂಗ್ ಬಗ್ಗೆ ಒಂದು ಅಂಶವನ್ನು ಅವರು ಮೆನ್ಷನ್ ಮಾಡಿದ್ರೆ ನೆಕ್ಸ್ಟ್ ಮಾತಾಡಿ.
ಹ್ಮ್ ಹ್ಮ್
ಹಾದಿ ಬೀದಿ ಹೋಗುವವರಿಗೆಲ್ಲ ನಾವು ಆನ್ಸರ್ ಮಾಡಕ್ಕಾಗಲ್ಲ. ಅವರಿಗೆ ಬರದ ಅಂತ ದೊಡ್ಡ ಲಾಯರ್ ಅವರು, ಅವರಿಗೆ ಬರದ ಅನುಮಾನ ಇವರಿಗೆ ಯಾಕೆ ಬಂತು ಅಂತ.
ಹ್ಮ್ ಕರೆಕ್ಟ್. ಹ್ಮ್ ತುಂಬಾ ಜನ ತುಂಬಾ ಜನಕ್ಕೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ಹೇಳ್ತಿದ್ದೀನಿ. ಪ್ರಸನ್ನ ಕುಮಾರ್ ಯಾರು ಅಂದ್ರೆ ಈಗ ಸದ್ಯ ನಟ ದರ್ಶನ್ ಅವರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಿಬಿಐ ಪರ ವಕೀಲರು ಪ್ರಸನ್ನ ಕುಮಾರ್ ಅವರು, ತುಂಬಾ ಹಿರಿಯ ವಕೀಲರು,
ತುಂಬಾ ತುಂಬಾ ಹೆಸರಿರುವಂತ, ನಾವು ಅವರ ಕೆಳಗಡೆ ಎಲ್ಲ ಬಾರಿ ಚಿಕ್ಕವರು, ತುಂಬಾ ಹೆಸರಿರುವಂತ ಲಾಯರ್ ಅವರು.
ಹ್ಮ್ ಹ್ಮ್
ಸುಖ ಸುಮ್ಮನೆ ಏನೇನೋ ಡ್ರಾಫ್ಟ್ ಮಾಡುವಂತದ್ದು ಮಾಡುವಂತವರು ಲಾಯರ್ ಅಲ್ಲ ಅವರು.
ಹ್ಮ್
ಇದರಲ್ಲಿ ಒಂದು ಅದೇ ನೋಟಿಸ್ ಕೊಟ್ಟಿದ್ದಾರೆ, ಒಪ್ಲಿಲ್ಲ, ಇದೊಂದು ಬಿಟ್ರೆ ಅದು ಫ್ಯಾಕ್ಟ್ ಅಲ್ಲಿ ಬಂದಿದೆ, ಫ್ಯಾಕ್ಟ್ ಅಲ್ಲಿ ಅದು ಬರತ್ತೆ, ಅದು ಇತ್ತು, ಅದು ಬಂದಿದೆ.
ಹ್ಮ್
ಗ್ರೌಂಡ್ಸ್ ಅಲ್ಲಿ ನಾವು ಗ್ರೌಂಡ್ಸ್ ಅಂತ ಒಂದು separate point point by point ಹಾಕ್ತೇವೆ ಯಾವುದೇ ಪಿಟಿಷನ್ ಫೈಲ್ ಮಾಡಿದಾಗ.
ಹ್ಮ್
ಒಂದು ಅಂಶ ಎಲ್ಲಿ ಅದು ಇದ್ರೆ ತೋರಿಸ್ಲಿ ನಿಮಗೆ.
ಹ್ಮ್
ಅವರಿಗೆ ಆಗದಾದಂತ ಸಮಸ್ಯೆ ನಿಮ್ಗೆ ಯಾಕೆ ಆಯ್ತು
ಓಕೆ ಹ್ಮ್ ಓಕೆ
ಅಂದ್ರೆ ಅವರಿಗೆ ಗೊತ್ತಿದೆ ಲೀಗಲ್ ಪ್ರೊಸೀಜರ್ ಏನಿಲ್ಲ, ಅವರಿಗೆ ಚೆನ್ನಾಗಿ ಗೊತ್ತಿದೆ. ಸಂತೋಷ್ ರಾವ್ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದೀರಿ, ಎರಡೆರಡು ಏಜೆನ್ಸಿ ಅವರು ಚಾರ್ಜ್ ಶೀಟ್ ಹಾಕಿದ್ದೀರಿ, ಇನ್ನು ಇದರ ಏನು ಮಂಪರ್ ಪರೀಕ್ಷೆ ನೆಸೆಸಿಟಿ ಏನು ಅನ್ನೋ ಬಗ್ಗೆ ಅವರಿಗೆ ಚೆನ್ನಾಗಿ ಗೊತ್ತಿದೆ.
ಹ್ಮ್ ಹ್ಮ್ ಓಕೆ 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 ಸರ್, ಈಗ ಇನ್ನು ಇನ್ನೊಂದು ಸ್ಟೆಪ್ ಮುಂದೆ ಹೋಗ್ತೀನಿ. ಇನ್ನ ಯಾರ ಕಡೆಗೆ ಕುಟುಂಬಸ್ಥರು ಬೆರಳು ಮಾಡಿ ತೋರಿಸ್ತಾ ಇದ್ರು, ಮೂವರು ಆರೋಪಿಗಳ ಕಡೆಗೆ, ಆ ಆರೋಪಿಗಳು ಬ್ರೈನ್ ಮ್ಯಾಪಿಂಗ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ಅದರಲ್ಲಿ ಅದಕ್ಕೆ ಸಂಬಂಧಪಟ್ಟಾಗ ಅವರಿಗೆ ಕಂಪ್ಲೀಟ್ ಅಂದ್ರೆ ಬ್ರೈನ್ ಮ್ಯಾಪಿಂಗ್ ಇಂದ ಮಾಡಿಸ್ಕೊಂಡಿರೋ ಕಾರಣಕ್ಕಾಗಿ ಅವ್ರಿಗೆ ಕೇಸಿಂದ ಒಂದು ರೀತಿಯಲ್ಲಿ ಮುಕ್ತರಾದ ರೀತಿಯಲ್ಲಿ ಇಂತಹ ಒಂದಷ್ಟು ಚರ್ಚೆಗಳಲ್ಲೂ ಕೂಡ ನಡೀತಾ ಇದೆ. ನನ್ನ ಪ್ರಶ್ನೆ ಏನಪ್ಪಾ ಅಂದ್ರೆ, ಅವ್ರು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡಿದ್ದು ಹೌದಾ? ಹಾಗೆ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡಿದ್ರೆ ಅವರ ಬ್ರೈನ್ ಮ್ಯಾಪಿಂಗ್ ನ ಆ ವರದಿ ಕೋರ್ಟ್ ವರೆಗೆ ಬಂದು ತಲುಪಿದ್ಯಾ ಅಂತ ಹೇಳಿ. ಯಾಕಂದ್ರೆ ನಾನು ಜಡ್ಜ್ಮೆಂಟ್ ಕಾಪಿಯಲ್ಲಿ ನಾನು ಸಾಕಷ್ಟು ಬಾರಿ ಈ ವಿಚಾರವನ್ನ ಜನರ ಮುಂದಿಟ್ಟಿದ್ದೇನೆ. ಅದ್ರಲ್ಲಿ ಬಹಳ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ಅವರ ಇಂಟ್ರಾಗೇಷನ್ಗೆ ಸಂಬಂಧಪಟ್ಟ ಹಾಗೆ ಅಥವಾ ಅವರ ಹೆಚ್ಚಿನ ತನಿಖೆಗೆ ಸಂಬಂಧಪಟ್ಟ ಹಾಗೆ ಆನ್ ರೆಕಾರ್ಡ್ಸ್ ಹೆಚ್ಚಿನ ಮಾಹಿತಿ ಇಲ್ಲ ಅಥವಾ ಕೋರ್ಟ್ಗೆ ತಲುಪಿಲ್ಲ ಎನ್ನುವಂತ ಒಂದು ಪಾಯಿಂಟ್ ಅನ್ನ ನಾನು ಈ ಹಿಂದೆನೆ ಗಮನಿಸಿದ್ದೇನೆ. ನಿಮ್ಗೆ ಏನ್ ಮಾಹಿತಿ ಇದೆ ಸರ್ ಆ ಮೂವರು ಆರೋಪಿಗಳ ಈ ಬ್ರೈನ್ ಮ್ಯಾಪಿಂಗ್ ಸಂಬಂಧಪಟ್ಟ ಹಾಗೆ ಅಥವಾ ಕೋರ್ಟ್ ವರೆಗೆ ವರದಿ ಬಂದಿರೋದಕ್ಕೆ ಸಂಬಂಧಪಟ್ಟ ಹಾಗೆ?
ನೋಡಿ, ಅವರು ಕೂಡ ಮೂವರು ಮೂವ ಮನೆಯವರು ಮೂವರಲ್ಲ ನಾಲ್ವರ ಮುಂದೆ ನಾಲ್ವರು ಇದ್ದಾರೆ ಅನ್ನೋ ಬಗ್ಗೆ ಆರೋಪ ಇವಾಗ್ಲೂ ಮಾಡ್ತಾರೆ, ಅವಾಗ್ಲೂ ಮಾಡ್ತಾರೆ ಮಾಡಿದ್ರು.
ಹ್ಮ್
ಅದರಲ್ಲಿ ಮೂವರು ಬಂದು ಕೋರ್ಟ್ ವಾಲಂಟರಿ ಆಗಿ ಬಂದು ಕೋರ್ಟ್ ಅಲ್ಲಿ ತನ್ನ ಅಡ್ವೊಕೇಟ್ ಮೂಲಕ ಪ್ರೆಸೆಂಟ್ ಆಗಿ ನಾವು ಬ್ರೈನ್ ಮ್ಯಾಪಿಂಗ್ ಮಾಡ್ಲಿಕ್ಕೆ ರೆಡಿ ಇದ್ದೇವೆ.
ಹ್ಮ್ ಹ್ಮ್
ಒಂದು ನನಗೆ ನನಗೆ ಅದರ ಆ ಔಚಿತ್ಯ ನನಗೆ ಅರ್ಥನೇ ಆಗ್ಲಿಲ್ಲ ಇಲ್ಲಿಯವರೆಗೆ. ಒಂದ್ ಕಡೆ ಅವರಿಗೆ ಸಿ I D ನವರು ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ, ಸಿ I D investigation ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಕ್ಲೀನ್ ಚಿಟ್ ಕೊಟ್ಟ ಮೇಲೆ ನಿಮ್ಮ ಮೇಲೆ ಯಾವುದೇ ಎಫ್ ಐ ಆರ್ ಆಗದಿದ್ದ ಸಂದರ್ಭದಲ್ಲಿ ನೀವು ಯಾಕೆ ವಾಲಂಟರಿ ಆಗಿ ಹೋಗಿ ನಾವು ಬ್ರೈನ್ ಮ್ಯಾಪಿಂಗ್ ರೆಡಿ ಇದೆ, ನಿಮ್ಮನ್ನು ಸಿ ಬಿ ಐನವ್ರು ಕರೀಲಿಲ್ಲ, ಸಿ ಬಿ ಐನವ್ರು ನಿಮ್ಮನ್ನು ಇಂಟರೋಗೇಷನ್ ಮಾಡ್ಲಿಲ್ಲ, ಅವ್ರು ಇಂಟರೋಗೇಷನ್ ಮಾಡೋ ಮೊದಲೇ ಹೋಗಿ ನೀವು ಆ, ನಾವು ಬ್ರೈನ್ ಮ್ಯಾಪಿಂಗ್ ರೆಡಿ ಇದ್ದೇವೆ ಅನ್ನೋ ಬಗ್ಗೆ ಅಪ್ಲಿಕೇಶನ್ ಹಾಕಿ ಕೋರ್ಟ್ ಆರ್ಡರ್ ಮಾಡಿದೆ.
ಹ್ಮ್
ಅದು ಸತ್ಯ, ಅಷ್ಟು ಮಾತ್ರ ಸತ್ಯ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕೋರ್ಟ್ ರೆಕಾರ್ಡ್ ಇದೆ. ಆಮೇಲೆ ಅದು ಯಾವುದು ಕೂಡ ರೆಕಾರ್ಡ್ ಇಲ್ಲ. ಅವ್ರದ್ದು ಬ್ರೈನ್ ಮ್ಯಾಪಿಂಗ್ ಆಗಿದೆ ಅಂತಾರೆ, ಅದರ ವರದಿ ಇಲ್ಲಿವರೆಗೆ ಇಲ್ಲ.
ಹ್ಮ್.
ಈಗ ವರದಿ ಇದ್ದಿದ್ರೆ ಅವರ ಮೇಲೆ ಮನೆಯವರು ತ್ರೀ ನೈನ್ಟೀನ್ ಅಪ್ಲಿಕೇಶನ್ ಹಾಕಿದಾಗ ಅದರ ಆರ್ಗ್ಯುಮೆಂಟ್ ಆಗ ಆಗುವಂತ ಸಂದರ್ಭದಲ್ಲಿ ಆ ರೆಕಾರ್ಡ್ ಅನ್ನು ಕೋರ್ಟಿಗೆ ಸಬ್ಮಿಟ್ ಮಾಡ್ಬೇಕಿತ್ತು.
ಹ್ಮ್
ನಿಮ್ಮಲ್ಲಿ ಇದ್ರೆ, ಒಂದು ವೇಳೆ ನಿಮ್ಮಲ್ಲಿ ನಿಮ್ಮಲ್ಲಿ ಇದ್ರೆ ಅಂದ್ರೆ ನಿಮಗೆ ಕೊಡ್ಬೇಕಲ್ಲ ಒಂದು ಕಾಪಿ, ಆ ಕಾಪಿಯನ್ನು ಅಲ್ಲಿಗೆ ಸಬ್ಮಿಟ್ ಮಾಡ್ಬೇಕಿತ್ತು ಕೋರ್ಟಿಗೆ, ಅದು ಮಾಡ್ಲಿಲ್ಲ.
ಹ್ಮ್ ಹ್ಮ್
ಹೈಕೋರ್ಟ್ ಅಲ್ಲಿ ನಿಮ್ಮ ಪರವಾದ ವಾದ ಮಂಡನೆ ಆಗುವಾಗ ಕೂಡ ನೀವು ಸಬ್ಮಿಟ್ ಮಾಡ್ಲಿಲ್ಲ.
ಹ್ಮ್
ಸಿ ಬಿ ಐನವರು ನೀವೇ ಇದ್ದೀರಿ ಅಂತ ಹೇಳಿ ಅಪ್ಲಿಕೇಶನ್ ಹಾಕಿದಾಗ ಕೂಡ ನೀವು ಅದನ್ನು ಸಬ್ಮಿಟ್ ಮಾಡ್ಲಿಲ್ಲ.
ಹ್ಮ್
ಈಗ ಯಾರೋ ಒಬ್ಬರು ಈವನ್ ಪ್ರಸನ್ನ ಕುಮಾರ್ ಅವರ ಆರ್ಗ್ಯುಮೆಂಟ್ ಮಾಡಿದಾಗ ಕೋರ್ಟ್ ಬ್ರೈನ್ ಮ್ಯಾಪಿಂಗ್ ಆಗಿದೆ ಅಂತ ಅವರೊಂದು ಬಾರಿ ಸಬ್ಮಿಷನ್ ಮಾಡಿದ್ರು. ಆ ರಿಪೋರ್ಟ್ ಎಲ್ಲಿ ಅಂತ ನಾವು ಕೇಳಿದಾಗ ನಾವು ಕೊಡ್ತೇವೆ ಅಂತ ಹೇಳಿದ್ದು ಬಿಟ್ರೆ ಹೈಕೋರ್ಟಿಗೂ ಕೂಡ ಅವ್ರು ಕೊಡ್ಲಿಲ್ಲ.
ಹ್ಮ್
ಈಗ ನೀವ್ ಹೇಳ್ತೀರಿ ನಮ್ಮೊಟ್ಟಿಗಿದೆ ನಮ್ಮೊಟ್ಟಿಗೆ ಇದೆ ಅಂತ. ಕೋರ್ಟಿಗೆ ಏನು ಊಟಕ್ಕಿಲ್ಲದ ಉಪ್ಪಿನಕಾಯಿ ಯಾಕೆ?
ಹ್ಮ್
ಸುಮ್ಮನೆ ಡಬ್ಬಿಯಲ್ಲಿ ಇಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಅದು ಊಟಕ್ಕೆ ಹಾಕಿದ್ರೆ ಮಾತ್ರ ಅದರ ಬೆಲೆ ಗೊತ್ತಾಗುವಂಥದ್ದು.
ಓಕೆ
ನೀವು ಇಷ್ಟರವರೆಗೆ ಹಾಕದಂತ ರಿಪೋರ್ಟ್ ನಮ್ಗೆ ಈಗ ಅನುಮಾನ ಇದೆ, ನಿಮ್ಮೊಟ್ಟಿಗೆ ರಿಪೋರ್ಟ್ ಇದೆಯಾ ಇಲ್ವಾ ಅನ್ನುವಂಥದ್ದು, ನಿಮ್ಮ ಬ್ರೈನ್ ಮ್ಯಾಪಿಂಗ್ ಆಗಿದೆಯಾ ಇಲ್ವಾ ಅನ್ನುವಂಥ ಬಗ್ಗೆ ದೊಡ್ಡ ಮಟ್ಟದ ಅನುಮಾನ ಇದೆ ನಮಗೆ.
ಹ್ಮ್ ಹ್ಮ್
ಯಾಕೆಂದ್ರೆ ಒಂದು ವೇಳೆ ಆ ತರ ಆಗಿದ್ದಿದ್ರೆ ನಿಮ್ಗೆ ಯಾರು ತಡೆದವ್ರು ಯಾರು ನಿಮ್ಮನ್ನು ಅದನ್ನು ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡೋದಕ್ಕೆ?
ಹ್ಮ್
ನಮಗೆ ಕೊಡ್ಬೇಡಿ ನೀವು, ನ್ಯಾಯಾಲಯದ ನಿಮ್ಮ ಮೇಲೆ ಆರೋಪ ಬಂದಿರೋದು. ನೀವು ಆ ಕೇಸ್ ಆದ್ಮೇಲೆ ನಿಮ್ಮ ಮೇಲೆ ಯಾವುದೇ ಆರೋಪ ಬಂದಿಲ್ಲ ಅದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದಿತ್ತು ನೀವು ಅದನ್ನು ಕೊಡುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಮ್ಗೆ ರಿಲೀಫ್ ಸಿಕ್ಕಿದೆ ಅಂತ.
ಹ್ಮ್
ನಿಮ್ಮ ಮೇಲೆ ಆರೋಪ ಬಂದಿದೆ ಆಮೇಲೆ ಕೂಡ.
ಹ್ಮ್ ಹ್ಮ್
ಈಗ ನೀವು ನಾವು ರೆಡಿ ಇದ್ದೇವೆ, santhosh rao ರೆಡಿ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಇದೆಯಾ? ಮನೆಯವರು ಹೇಳಿದ್ದು ನಾಲ್ಕು ಜನರ ಮೇಲೆ, ಇದು ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ, ಮನೆಯವರು ಹೇಳಿದ್ದು ನಾಲ್ಕು ಜನರ ಮೇಲೆ ಅನುಮಾನ ಇದೆ ಅಂತ. ಮೂರು ಜನ ಬಂದಿದ್ದಾರೆ. ಈಗ ಮೊನ್ನೆ ಯಾರೋ ಒಬ್ರು ಹೇಳ್ತಾ ಇದ್ರು, ಮೂರು ಅವನು ಮೂರು ಜನ ನಾನು ಒಪ್ಪಿಸ್ತೇನೆ, ಸಂತೋಷ್ ಅವನು ನೀವು ಒಪ್ಪಿಸಿ ಅಂತ.
ಹ್ಮ್
ಮೂರು ಜನರು ಬೇಡ, ನಾಲ್ಕು ಜನರನ್ನು ಒಪ್ಪಿಸಿ, ಸಂತೋಷ್ ರಾವನ್ನು ಒಪ್ಪಿಸುವಂತ ಕೆಲಸ ಮಾಡೋಣ.
ಹ್ಮ್ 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 ಹ್ಮ್
ಪದೇ ಪದೇ ನಿಮ್ಮ ಆರೋಪ ಬಂದ ತಕ್ಷಣ ನಾನು ಮಂಪರ್ ಪರೀಕ್ಷೆ ರೆಡಿ ಇದೆ ಅಂತ ಹೇಳಲಿಕ್ಕೆ ಅದೇನು ಹೋಟೆಲ್ ಅಲ್ಲ ಹೋಗಿ ಟೀ ಕುಡಿ ಕುಡ್ಕೊಂಡು ಬಂದಾಗೆ ಮಾಡಕ್ಕೆ.
ಹ್ಮ್
ಇನ್ನೊಂದು, ನಿಮಗೆ ಯಾ ಈಗ ಪ್ರಸ್ತುತ ಈಗ ಒಂದು ತಿಂಗಳಿಂದ ಏನೋ ಆಗ್ತಾ ಇದೆಯಲ್ಲ ಸಮೀರ್ ಅಂತ ಏನೋ ಯೂಟ್ಯೂಬರ್ ದಿಂದ ವಿಡಿಯೋದಿಂದ, ಯಾವುದೇ ಕಾನೂನಿನ ಇದು ಏನು ಸ್ಟೆಪ್ಸ್ ಏನೇ ಆಗ್ಲಿಲ್ಲ ಇಲ್ಲಿ.
ಹ್ಮ್ ಓಕೆ
ಯಾರೋ ಒಬ್ರು ವಿಡಿಯೋ ಮಾಡಿ ಹಾಕಿದ್ರು, ಆ ಸೋಷಿಯಲ್ ಮೀಡಿಯಾದಲ್ಲಿ ಅದೆಲ್ಲ ಹರಿದಾಡ್ತು. ಒಂದು ನಿಮಗೆ ಕಷ್ಟ ಬಂದಾಗ ಮೊದ್ಲೆಲ್ಲ ಮಂಜುನಾಥ ಅಂತ ಹೇಳುವವರು ಇವಾಗ santhosh rao ಅಂತ ಹೇಳುವಂತ ಪರಿಸ್ಥಿತಿ ಬಂದಿದ್ದೀರಿ ನೀವು.
ಹ್ಮ್ ಹ್ಮ್ ಹ್ಮ್
ನಿಮಗೆ ಯಾವುದೋ ಒಂದು ಸಮಸ್ಯೆ ಬಂತು santhosh rao,
ಓಕೆ ಓಕೆ ಹ್ಮ್ ಹ್ಮ್ ಓಕೆ
ಸಂತೋಷ. ನಾವ್ ಹೇಳ್ತಾ ಇರೋದು ಬ್ರೈನ್ ಮ್ಯಾಪಿಂಗ್ ಮಾಡೋದಿದ್ರೆ ಮಾಡ್ಲಿ. ಯಾವಾಗ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಈಗ ಇನ್ನು ನೆಕ್ಸ್ಟ್ ಸ್ಟೆಪ್ ಸುಪ್ರೀಂ ಕೋರ್ಟ್ ಅಲ್ಲಿ ರೀಇನ್ವೆಸ್ಟಿಗೇಷನ್ ಆರ್ಡರ್ ಆಗ್ಲಿ, ಎಲ್ಲಾರ್ದು ಮಾಡ್ಲಿ, ಯಾರು ಬೇಡ ಅಂದ.
ಹ್ಮ್
ಓಕೆ.
ಮನೆಯವರು ಹೇಳಿರೋ ನಾಲ್ಕು ಜನರದ್ದು ಮಾಡ್ಲಿ.
ಹ್ಮ್.
ಇದು ಯಾರೋ ಒಬ್ರು ಕೂತ್ಕೊಂಡು ಎಲ್ಲ ಮೀಡಿಯಾದಲ್ಲಿ ಮಾತ್ಕೊಂಡಿದ್ರೆ ನನ್ನೊಟ್ಟಿಗೆ ಡಾಕ್ಯುಮೆಂಟ್ ಇದೆ.
ಹ್ಮ್.
ಇನ್ನೊಂದು ಹೇಳ್ತಾ ಇದ್ದಾರೆ ಅವರು, ನನ್ನೊಟ್ಟಿಗೆ ಎರಡ್ ಸಾವಿರದ ಹದ್ನಾಲ್ಕರದ್ದು ಏನೋ C C T V foot ಏನೋ ಅಲ್ಲಿ ಇನ್ನು ಇನ್ಸ್ಟಾಲ್ ಮಾಡಿದ್ದೇವೆ ಅಂತ ಹೇಳಿ ನನ್ನ ಹತ್ರ ದಾಖಲೆ ಐತೆ.
ಹ್ಮ್.
ನಿಮ್ಮ ಹತ್ರ ದಾಖಲೆ ಇಟ್ಟರೆ ಏನ್ ಮಾಡೋಣ, ನೀವೇ ಇಟ್ಕೊಳ್ಳಿ ಅದನ್ನ. ನಿಮ್ಮ ಹತ್ರ ಹದ್ನಾಲ್ಕರಲ್ಲಿ C C T V install ಆಗಿದೆ ಅಂತ ದಾಖಲೆ ಇದ್ರೆ I O ಮೇಲೆ ಕೇಸ್ ಹಾಕೊಳ್ಳಿ.
ಹ್ಮ್.
ನಾವು ಹೇಳಿದಲ್ಲ, ಸಿ ಸಿ ಟಿವಿ ಇದ್ದು ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಗೇಟಿಗೆ ಸಿ ಸಿ ಟಿವಿ ಇದ್ದಿದ್ದು ಅಂತ ಹೇಳಿದ್ದು ನಿಮ್ಮ I O, ಈ ಕೇಸಿನ ಎರಡು ಪ್ರಾಥಮಿಕ I O ಯಾರಿದ್ದಾರೆ ಅವರು ಹೇಳಿದ್ದು, ಮತ್ತು ಆ ಗೇಟಿನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದಂತ ವ್ಯಕ್ತಿ ಹೇಳಿರುವಂತದ್ದು.
ಹ್ಮ್. ಹ್ಮ್.
ನೀವು ಹದ್ನಾಲ್ಕರಲ್ಲಿ ಇನ್ಸ್ಟಾಲ್ ಮಾಡಿದ್ದೇನೆ ಅಂತ ಹೇಳಿದ್ರೆ ಅವ್ರ ಮೇಲೆ ಕೇಸ್ ಹಾಕೊಳ್ಳಿ, ನಮ್ಮ ಮೇಲೆ ಏನಕ್ಕೆ ಹರಿಯಾಯ್ತೀರಿ ನಿಮ್ಮೊಟ್ಟಿಗೆ ಡಾಕ್ಯುಮೆಂಟ್ ಇದ್ರೆ.
ಹ್ಮ್. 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 Okay okay sir.
ಇನ್ನೊಂದು ಒಂದು ಒಂದು ಕ್ಲಾರಿಟಿ ಕೊಡ್ತಾ ಇದ್ದಾರೆ.
ಹ್ಮ್.
ಈಗ ಮೂರು ಜನರ ಮೇಲೆ ಬಂತು, ನೀವು ಬ್ರೈನ್ ಮ್ಯಾಪಿಂಗ್ ಮಾಡ್ಕೊಂಡ್ರಿ, ಒಳ್ಳೇದು.
ಓಕೆ. ಹ್ಮ್.
ನಿಮ್ಮ ಆರೋಪ ಮುಕ್ತ ಆಗೋದಕ್ಕೆ ನೀವು ಏನೇನು ಮಾಡ್ಬೇಕಂತ ಗೊತ್ತಾಯ್ತು. ತ್ರೀ ನೈನ್ಟೀನ್ ಅಪ್ಲಿಕೇಶನ್ ಹಾಕಿದ್ರು, ತ್ರೀ ನೈನ್ಟೀನ್ ಎಲ್ಲ ಹೋಯ್ತು, ನೀವು ಅದನ್ನ ಹೈಕೋರ್ಟ್ಗೆ ಹೋಗಿ ಸ್ಟೇ ಮಾಡಿದ್ರಿ, ಅದು ಕೂಡ ಒಳ್ಳೇದು, ನಿಮ್ಮ ಮೇಲೆ ಬಂದಿದೆ.
ಹ್ಮ್. ಹ್ಮ್.
ಫರ್ದರ್ ಇನ್ವೆಸ್ಟಿಗೇಷನ್ ಇದೆಯಲ್ಲ, ಕೋರ್ಟ್ ಆರ್ಡರ್ ಮಾಡಿದಂತ ಫರ್ದರ್ ಇನ್ವೆಸ್ಟಿಗೇಷನ್ ಇದೆಯಲ್ಲ, ಅದನ್ನು ಸ್ಟೇ ಮಾಡಿದವರು ನೀವು.
ಹ್ಮ್.
ನಿಮ್ಮ ಮೇಲೆ ಯಾಕೆ ನಾವು ಬೆರಳು ತೋರಿಸ್ತೇವೆ ಅಂತ ಹೇಳಿದ್ರೆ ಫರ್ದರ್ ಇನ್ವೆಸ್ಟಿಗೇಷನ್ ಸ್ಟೇ ಮಾಡಿದ್ದಕ್ಕೆ. ನೀವು ಅಲ್ಲಿ ನಾವು ಯಾವುದೇ ಏನು ನಮ್ಮ ಮೇಲೆ ಯಾವುದೇ ಆರೋಪ ಇಲ್ಲ, ಯಾವುದಕ್ಕೂ ರೆಡಿ ಅಂತ ಹೇಳಿ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡವರು ಇಲ್ಲಿ ಬಂದು ಫರ್ದರ್ ಇನ್ವೆಸ್ಟಿಗೇಷನ್ ಅನ್ನು ಸ್ಟೇ ಮಾಡಿದ್ದು
ಹ್ಮ್.
ಹ್ಮ್ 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 ಅಂದ್ರೆ ಅದೊಂದು ಜನಕ್ಕೆ ಹ್ಮ್ ಜನ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ ನಾನು ಮತ್ತೊಮ್ಮೆ. ಅಂದ್ರೆ ಈಗ ನೀವ್ ಹೇಳ್ತಾ ಇರೋದು ಮೂರು ಜನ ಆರೋಪಿಗಳು ಬೇರೆ ಬೇರೆ ಕಡೆಗಳಲ್ಲಿ ಈಗ ಹೇಳ್ತಿದ್ದಾರೆ, ನಾವೆಲ್ಲ ರೀತಿ ತನಿಖೆಗೆ ಒಳಪಟ್ಟಿದ್ದೇವೆ, ನಮ್ಮ ಮೇಲೆ ಎಲ್ಲಾ ರೀತಿ ತನಿಖೆ ಆಗಿದೆ ಅಂತ ಹೇಳಿ. ಆದ್ರೆ ಫರ್ದರ್ ಇನ್ವೆಸ್ಟಿಗೇಷನ್ಗೆ ಕೋರ್ಟ್ಗೆ ಹೋಗಿ ಸ್ಟೇ ಆರ್ಡರ್ ತಂದಿದ್ದಾರೆ, ನಮ್ಮ ಮೇಲೆ ಹೆಚ್ಚಿನ ತನಿಖೆ ಆಗಬಾರದು ಅಂತ ಹೇಳಿ. ಹಾಗಾದ್ರೆ ಯಾಕೆ ಅನ್ನೋದು ನಿಮ್ಮ ಬಲವಾದ ಪ್ರಶ್ನೆ.
ನಮ್ಮ ಮೇಲೆಲ್ಲ ಇಲ್ಲಿ ಕೇಳಿ, ಅದು ಕೂಡ ನಮ್ಮ ಮೇಲೆ ಆಗಿರುವಂತದ್ದು ಫಸ್ಟ್ ತ್ರೀ ನೈನ್ಟೀನ್ ಹೇಳುವಂತದ್ದು ಅವ್ರ ಮೇಲೆ ಆಗಿರುವಂತದ್ದು, ಫರ್ದರ್ ಇನ್ವೆಸ್ಟಿಗೇಷನ್ ಅವರ ಮೇಲೆ ಎಲ್ಲ ಆಗಿರುವಂತದ್ದು.
ಹ್ಮ್. ಹ್ಮ್. ಅದೇ ನಾನು ಅವ್ರ ಮೇಲೆ ಹೇಳ್ತಿರೋದು. ಹ್ಮ್.
ತ್ರೀ ನೈನ್ಟೀನ್ ಆಗಿರುವಂತದ್ದು ಮೂರ್ ಜನರ ಮೇಲೆ ಆಗಿರುವಂತದ್ದು, ಅದು separate, three nineteen separate, further investigation separate.
ಹ್ಮ್. ಹ್ಮ್.
Further investigation ಯಾರ ಮೇಲೇನೂ ಅಲ್ಲ ಆಗಿರುವಂತದ್ದು, ಯಾರು ಬೇಕಾದ್ರೂ ಆಗಿರ್ಬೋದು ಅದು ಫರ್ದರ್ ಇನ್ವೆಸ್ಟಿಗೇಷನ್.
ಹ್ಮ್.
ನೀವು ಅಲ್ಲಿ ಮಂಪರ್ ಪರೀಕ್ಷೆ ಮಾಡಿಕೊಂಡು ನಾವು ಯಾವುದೇ ತನಿಖೆ ಸಿದ್ಧ ಅಂತ ಹೇಳಿದವರು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡುವಂತ ಅಪ್ಲಿಕೇಶನ್ ಎಲ್ಲವಾದ ಸಂದರ್ಭದಲ್ಲಿ ಅದನ್ನು ಚಾಲೆಂಜ್ ಮಾಡಿದ್ದು ಯಾಕೆ?
ಹ್ಮ್.